Gubbi taluk, Tumakuru district, Chelur Paramesh ಅಂತ. ಏನು ಕಾಣ್ತಾ ಇದ್ದೀರೋ ಇದು ಸತ್ಯಗಣಪತಿ ಸೇವಾ ಸಂಘ ಟ್ರಸ್ಟ್ನಿಂದ ಏನು ತಿಪ್ಟೂರಿನಲ್ಲಿ ಶನಿವಾರ ಭಾನುವಾರ 2 ದಿನ ಈ ಹಲಸು ಮೇಳ ನಡೀತಾ ಇದೆ. ಈ ಒಂದು ಮೇಳದಲ್ಲಿ ನಾವು ಸಿದ್ದು ಹಲಸು ಮಳಿಗೆ ಹಾಕಿದ್ದೀವಿ. ಸೊ 3 ರಾಷ್ಟ್ರೀಯ ಪ್ರಶಸ್ತಿಗಳು, ಒಂದು ಪೇಟೆಂಟ್ ಪಡೆದಿರುವಂತಹ ದಕ್ಷಿಣ ಭಾರತದ ತುಂಬ ಸುಪ್ರಸಿದ್ಧ ವೆರೈಟಿ ಸಿದ್ದು ಹಲಸು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಈ ಒಂದು ಹಲಸನ್ನು ನಾವು ಕೂಡ ತಂದಿದ್ದೀವಿ. ಸೊ ಇಲ್ಲಿ ಉತ್ತಮವಾದಂಥ ಸ್ಪಂದನೆ ಬರ್ತಾ ಇದೆ.
ಸಿದ್ದು 5 kg 5 years ಅಂದ್ರೆ ಏನು ಸರ್ ಇದು?
ಇದು ನಾಟಿ ಮಾಡಿ 5ನೇ ವರ್ಷದಿಂದ ಕಾಯಿ ಸ್ಟಾರ್ಟ್ ಆಗುತ್ತೆ. ಇದು 5ರಿಂದ 8 kgವರೆಗೂ ಕೂಡ ಈ ಒಂದು ಸಿದ್ದು ಹಲಸು ಕಾಯಿ ಬರುತ್ತೆ ರೀ. ಇದು highly copper red, highly nutrient, highly medicinal value, highly ಟೇಸ್ಟಿಂದ ಕೂಡಿದೆ ಈ ಒಂದು ಸಿದ್ದು ಹಲಸು. ಇದು ಯಥೇಚ್ಛವಾಗಿ ಬಯಲುಸೀಮೆಯಲ್ಲಿ ರೈತರು ಹಾಕಿದರೆ ತುಂಬ ಅನುಕೂಲ. ಇದೇನು ಒಂದು 2 ವರ್ಷ ನೀರು ಕೊಟ್ಟರೆ ಸಾಕು, ಇದು ನ್ಯಾಚುರಲ್ ಆಗಿ ನೈಸರ್ಗಿಕವಾಗಿ ಬೆಳೆಯೋಂಥ ಒಂದು ಹಲಸಿನ ಒಂದು ಗಿಡ ಇದ್ದು, ರೈತರು ಸಿದ್ದು ಮೂಲ ನರ್ಸರಿಯಲ್ಲೇ ಸಿದ್ದು ಹಲಸನ್ನ ಖರೀದಿ ಮಾಡಬೇಕು ಅಂತ ಈ ಮೂಲಕ ಕೇಳ್ಕೊಂತೀವಿ.
ನಿಮ್ಮದೇ ಓನಲ್ಲ ಸಿದ್ದು?
ಹಾಂ,
ಈಗ ಎಷ್ಟು ವರ್ಷ ಆಯುಸ್ಸು ಸರ್ ಇದು?
ಇದು 35ರಿಂದ 40 ವರ್ಷ ಆಯಸ್ಸು ಇದ್ರದ್ದು.
30.
ಗ್ರಾಫ್ಟೆಡ್ ಪ್ಲಾಂಟ್ ಇದೆಲ್ಲ ಕಸಿ ಮಾಡಿ ಬಡ್ ಗ್ರಾಫ್ಟ್ ಮಾಡಿರೋ ಅಂಥ ವೆರೈಟಿ ಇದು.
ಈಗ ಏನಾದರೂ ನೀವು ಕೊರಿಯರ್ ವ್ಯವಸ್ಥೆ ಇದೆಯಾ ಅಥವಾ ಏನಾದರೂ ಅಲ್ಲಿಗೆ ಬರೋ?
ಆ ಕೊರಿಯರ್ ಮುಖಾಂತರ ಇಡೀ ದಕ್ಷಿಣ ಭಾರತ, ತಮಿಳುನಾಡು, ಕೇರಳ, Karnataka, ಆಂಧ್ರ ಪ್ರದೇಶ, ತೆಲಂಗಾಣ, ಮಹಾರಾಷ್ಟ್ರ, ಈ ಒಂದು ಗುಜರಾತ್ವರೆಗೂ ಕೂಡ ನಾವು ಆನ್ಲೈನಲ್ಲಿ ಕೊರಿಯರ್, ಪ್ರೊಫೆಷನಲ್ ಕೊರಿಯರ್ ಜೊತೆ ಟೈಅಪ್ ಆಗಿದ್ದೀವಿ. ನೀವು ನಮ್ಮ ಸಂಪರ್ಕಿಸಿದರೆ ನಾವು ಒಂದು 2 ಡೇಸ್ ಆರ್ 3 ಡೇಸಲ್ಲಿ ನಿಮ್ಗೆ ಇಡೀ ಸೌತ್ India ಕ್ಕೆ ನಾವು ಡೆಲಿವರಿ ಕೊಡ್ತೀವಿ. ನಮ್ಮ ನಂಬರು 9902794969. Okay, thank you.
Thank you.